Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಇಪ್ಪತ್ತೆರಡರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ವಿಶ್ವ ಸಂಗೀತ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಜೂನ್ ಇಪ್ಪತ್ತೊಂದು, ಜೂನ್ ಇಪ್ಪತ್ನಾಲ್ಕು, ಜೂನ್ ಇಪ್ಪತ್ತಾರು, ಜುಲೈ ಹದಿನಾಲ್ಕು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದನ್ನ ವಿಶ್ವ ಸಂಗೀತ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಯಾವಾಗ ಮತ್ತು ಎಲ್ಲಿ ಮೊದಲ ಬಾರಿಗೆ ವಿಶ್ವ ಸಂಗೀತ ದಿನವನ್ನ ಆಚರಣೆ ಮಾಡಿದ್ರು ಅಂತ ಕೇಳಿದ್ರೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಫ್ರಾನ್ಸ್ನಲ್ಲಿ ಮೊದಲ ಬಾರಿಗೆ ವಿಶ್ವ ಸಂಗೀತ ದಿನವನ್ನ ಆಚರಣೆ ಮಾಡ್ತಾರೆ. ಜೂನ್ ಇಪ್ಪತ್ತೊಂದು ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಕಾರಣ ಏನು ಅಂತಂದ್ರೆ ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡ್ತಾರೆ. ಹಾಗೆ ವಿಶ್ವ ಮೋಟಾರ್ ಸೈಕಲ್ ದಿನವನ್ನ ಕೂಡ ಜೂನ್ ಇಪ್ಪತ್ತೊಂದರಂದು ಆಚರಣೆ ಮಾಡ್ತಾರೆ. ಈ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಡೇವಿಡ್ ಜಾನ್ಸನ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಕ್ರಿಕೆಟ್, ಫುಟ್ಬಾಲ್, ಕಬಡ್ಡಿ ಹಾಗೂ ಟೆನ್ನಿಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಡೇವಿಡ್ ಜಾನ್ಸನ್ ಕ್ರಿಕೆಟ್ ಕ್ರೀಡೆಗೆ ಸಂಬಂಧಪಡ್ತಾರೆ, ಒಬ್ಬ ಬೌಲರ್ ಕೂಡ ಆಗಿದ್ರು. ಸೊ ಭಾರತ ತಂಡದ ಆಟಗಾರ ಇವರು. ಯಾವ ದೇಶಕ್ಕೆ ಸಂಬಂಧಪಡ್ತಾರೆ ಅಂತ ಕೇಳಿದ್ರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಮುಖ್ಯವಾಗಿ ಇಲ್ಲಿ ಯಾಕೆ ಪ್ರಶ್ನೆಯನ್ನ ಕೇಳ್ತಾರೆ ಅಂತಂದ್ರೆ ಪರ್ಸನ್ಸ್ ಇನ್ ನ್ಯೂಸ್ ಅಲ್ಲಿ ಕೇಳ್ತಾರೆ. ಮುಖ್ಯವಾಗಿ ನಮಗೆ ನೆನಪಿನಲ್ಲಿ ಇಟ್ಕೋಬೇಕಾಗಿದ್ದು ಡೇವಿಡ್ ಜಾನ್ಸನ್ ಯಾವ ಕ್ರೀಡೆಗೆ ಸಂಬಂಧಪಡ್ತಾರೆ ಅಂತ ಕೇಳ್ತಾರೆ. ಕ್ರಿಕೆಟ್ ಕ್ರೀಡೆಗೆ ಸಂಬಂಧಪಡ್ತಾರೆ. ಪರ್ಸನ್ಸ್ ಇನ್ ನ್ಯೂಸ್ ಅಲ್ಲಿ ಕೇಳ್ತಾರೆ, ರೀಸೆಂಟ್ ಅಪಾಯಿಂಟ್ಮೆಂಟ್ಸ್ ಅಲ್ಲಿ ಕೇಳ್ತಾರೆ, ಅಥವಾ ಡೆತ್ ಆಗಿರುವಂತಹ ಪರ್ಸನ್ ಯಾವ್ದಾದ್ರೂ ಫೀಲ್ಡ್ ಅಲ್ಲಿ ಅಚೀವ್ಮೆಂಟ್ಸ್ ಅನ್ನ ಮಾಡಿದ್ರೆ ಆವಾಗ್ಲೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ನಮ್ಮ ಸಂವಿಧಾನದಲ್ಲಿ ಮೀಸಲು ಸೌಲಭ್ಯ ಅಥವಾ ಮೀಸಲಾತಿ ಸೌಲಭ್ಯದ ಮಿತಿ ಎಷ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶೇಕಡಾ ನಲವತ್ತು, ಶೇಕಡಾ ನಲವತ್ತೈದು, ಶೇಕಡಾ ಐವತ್ತು, ಶೇಕಡಾ ಅರವತ್ತೈದು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ನಮ್ಮ ಸಂವಿಧಾನದಲ್ಲಿ ಮೀಸಲಾತಿಯ ಮಿತಿ ಅಥವಾ ಮೀಸಲು ಸೌಲಭ್ಯದ ಮಿತಿ ಏನಿದೆ ಅದು ಶೇಕಡಾ ಐವತ್ತರಷ್ಟಿದೆ. ಅಂದ್ರೆ ಮೀಸಲಾತಿ ಶೇಕಡಾ ಐವತ್ತರಷ್ಟು ಮೀರುವಂತಿಲ್ಲ, ಶೇಕಡಾ ಐವತ್ತರ ಒಳಗಾಗಿ ಇರಬೇಕು. ಹಾಗಾದ್ರೆ ಈ ಒಂದು ಕಾನ್ಸೆಪ್ಟ್ ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ರೀಸೆಂಟ್ ಆಗಿ ಬಿಹಾರ್ ಏನ್ ಮಾಡಿದೆ ಅಂತಂದ್ರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಯ ಮಿತಿಯನ್ನ ಶೇಕಡಾ ಅರವತ್ತೈದಕ್ಕೆ ಇನ್ಕ್ರೀಸ್ ಮಾಡಿತ್ತು. ಅಂದ್ರೆ ನಮ್ಮ ಸಂವಿಧಾನದ ಮಿತಿಯನ್ನ ಮೀರಿ ಇನ್ಕ್ರೀಸ್ ಮಾಡಿತ್ತು. ಬಟ್ ಇದನ್ನ ಇವಾಗ ಪಾಟ್ನಾ ಹೈಕೋರ್ಟ್ ಏನ್ ಮಾಡಿದೆ, ರದ್ದುಪಡಿಸಿರುತ್ತೆ. ಹಾಗಾಗಿ ಸುದ್ದಿಯಲ್ಲಿದೆ. ನಿಮ್ಮ ಕಾನ್ಸ್ಟಿಟ್ಯೂಷನ್ ಸೆಕ್ಷನ್ ಅಲ್ಲಿ ಕೂಡ ಈ ಪ್ರಶ್ನೆಯನ್ನ ಕೇಳಬಹುದು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ದೇವನಾಗರಿ ಶಿಲಾಶಾಸನ ಇತ್ತೀಚೆಗೆ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಪತ್ತೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಜಯನಗರ, ವಿಜಯಪುರ, ಕೊಪ್ಪಳ, ಕಲಬುರ್ಗಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ವಿಜಯನಗರದಲ್ಲಿ ದೇವನಾಗರಿ ಶಿಲಾಶಾಸನ ಪತ್ತೆಯಾಗಿರುತ್ತೆ. ವಿಜಯನಗರ ಜಿಲ್ಲೆಯ ಹೊಸೂರು ಗ್ರಾಮದ ತುಂಗಭದ್ರಾ ನದಿಯ ಬಳಿ ಈ ಒಂದು ಶಾಸನ ಪತ್ತೆಯಾಗಿರುತ್ತೆ. ಈ ಶಾಸನ ಹದಿನೇಳು ಸಾಲುಗಳನ್ನ ಹೊಂದಿರುತ್ತೆ. ಹದಿನೇಳು ಸಾಲುಗಳ ಶಿಲಾಶಾಸನ ಇದಾಗಿರುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಹಿಸ್ಟ್ರಿ ಸೆಕ್ಷನ್ ಅಲ್ಲೂ ಕೂಡ ಕೇಳ್ತಾರೆ. ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವಿಜಯನಗರ ಜಿಲ್ಲೆಯ ಹೊಸೂರು ಗ್ರಾಮದ ಬಳಿ ಈ ಒಂದು ಶಿಲಾಶಾಸನ ಪತ್ತೆಯಾಗಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವದಾವನ್ ಬಂದರು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ಜಿಲ್ಲೆಯಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಗೋವಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಮಹಾರಾಷ್ಟ್ರದಲ್ಲಿ ಈ ಒಂದು ಬಂದರು ಬರುತ್ತೆ, ವದಾವನ್ ಬಂದರು. ಯಾಕೆ ವದಾವನ್ ಬಂದರು ಸುದ್ದಿಯಲ್ಲಿದೆ ಅಂತಂದ್ರೆ, ರೀಸೆಂಟ್ ಆಗಿ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಈ ವದಾವನ್ ಬಂದರಿನ ಅಭಿವೃದ್ಧಿಗೆ ಮುಂದಾಗಿರುತ್ತೆ. ಸೊ ಇದರ ಅಭಿವೃದ್ಧಿಗೆ ಸುಮಾರು ಎಪ್ಪತ್ತಾರು ಸಾವಿರ ಕೋಟಿಗಳಷ್ಟು ಖರ್ಚನ್ನ ಕೂಡ ಮಾಡ್ತಾ ಇದೆ. ಎಪ್ಪತ್ತಾರು ಸಾವಿರ ಕೋಟಿಯ ಒಂದು ಯೋಜನೆ ಇದಾಗುತ್ತೆ. ಈ ಒಂದು ಬಂದರಿನ ಮುಖಾಂತರ ಉತ್ತರ ಮತ್ತು ದಕ್ಷಿಣ ಕಾರಿಡಾರ್ನ ಪ್ರಮುಖ ಒಂದು ಯೋಜನೆ ಆಗುತ್ತೆ ಮತ್ತು ಪ್ರಮುಖ ಸಂಪರ್ಕ ಕೊಂಡಿ ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಾಯು ಮಾಲಿನ್ಯದಿಂದ ಜಗತ್ತಿನಲ್ಲಿ ಎಂಬತ್ತೊಂದು ಲಕ್ಷ ಸಾವು ಉಂಟಾಗಿದೆ. ಎರಡನೇ ಹೇಳಿಕೆ, ಭಾರತದಲ್ಲಿ ಐದು ವರ್ಷದ ಒಳಗಿನ ಒಂದು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷ ಮಕ್ಕಳು ವಾಯು ಮಾಲಿನ್ಯಕ್ಕೆ ಬಲಿ ಆಗಿದ್ದಾರೆ.
ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಅ ಮತ್ತು ಬ ಎರಡೂ ಕೂಡ ಸರಿಯಾಗುತ್ತೆ. Because recent ಆಗಿ ಒಂದು ವರದಿ ಬಿಡುಗಡೆ ಆಗುತ್ತೆ. ಸೊ ವಿಶ್ವಸಂಸ್ಥೆಯ ಯುನಿಸೆಫ್ ಸಹಭಾಗಿತ್ವದಲ್ಲಿ ಒಂದು ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಗತ್ತಿನಲ್ಲಿ ಎಂಬತ್ತೊಂದು ಲಕ್ಷ ಜನ ವಾಯು ಮಾಲಿನ್ಯಕ್ಕೆ ಬಲಿಯಾಗ್ತಾರೆ. ಭಾರತದಲ್ಲಿ ಇಪ್ಪತ್ತೊಂದು ಲಕ್ಷ ಜನ ಬಲಿಯಾಗ್ತಾರೆ. ಚೀನಾದಲ್ಲಿ ಇಪ್ಪತ್ಮೂರು ಲಕ್ಷ ಜನ ಬಲಿ ಆಗ್ತಾರೆ. ಹಾಗೆ ಐದು ವರ್ಷದ ಒಳಗಿನ ಮಕ್ಕಳು ಕೂಡ ಇದರಲ್ಲಿ ಬಲಿಯಾಗಿರ್ತಾರೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಸುದ್ದಿಯಲ್ಲಿ ಇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಫಸ್ಟ್ ಸ್ಟೇಟ್ಮೆಂಟ್, ನಳಂದ ವಿಶ್ವವಿದ್ಯಾಲಯ ಕುಮಾರಗುಪ್ತನ ಕಾಲದಲ್ಲಿ ಸ್ಥಾಪನೆ ಆಯಿತು. ಎರಡನೇ ಹೇಳಿಕೆ, ಚೀನಿ ಯಾತ್ರಿಕ ಹ್ಯುವೆನ್ ಸ್ಯಾಂಗ್ ನಳಂದ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಆಗಿದ್ದ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ನಳಂದ ವಿಶ್ವವಿದ್ಯಾಲಯ ಏನಿದೆ ಇದು ಕುಮಾರಗುಪ್ತನ ಕಾಲದಲ್ಲಿ ಸ್ಥಾಪನೆ ಆಗುತ್ತೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಹಿಸ್ಟ್ರಿ ಸೆಕ್ಷನ್ ಅಲ್ಲಿ ಕೇಳ್ತಾರೆ, ನಳಂದ ವಿಶ್ವವಿದ್ಯಾಲಯ ಯಾರ ಕಾಲದಲ್ಲಿ ಸ್ಥಾಪನೆ ಆಯಿತು? ಕುಮಾರಗುಪ್ತನ ಕಾಲದಲ್ಲಿ ಸ್ಥಾಪನೆ ಆಗುತ್ತೆ. ಚೀನಿ ಯಾತ್ರಿಕ ಹ್ಯುವೆನ್ ಸ್ಯಾಂಗ್ ಏನ್ ಮಾಡಿದ್ದಾರೆ, ನಳಂದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಆಗಿದ್ದ. ಸುಮಾರು ಐದು ವರ್ಷಗಳ ಕಾಲ ಸ್ಟಡಿಯನ್ನ ಮಾಡ್ತಾರೆ. ಹಾಗಾಗಿ ಕೊಟ್ಟಂತಹ ಎರಡೂ ಹೇಳಿಕೆಗಳು ಕೂಡ ಸರಿಯಾಗುತ್ತೆ. ನಳಂದ ವಿಶ್ವವಿದ್ಯಾಲಯ ಕುಮಾರಗುಪ್ತನ ಕಾಲದಲ್ಲಿ ಸ್ಥಾಪನೆ ಆಗುತ್ತೆ. ಚೀನಿ ಯಾತ್ರಿಕ ಹ್ಯುವೆನ್ ಸ್ಯಾಂಗ್ ವಿದ್ಯಾರ್ಥಿ ಆಗ್ತಾರೆ. ಮುಂದೆ ಸಾವಿರದ ಒಂದು ನೂರ ತೊಂಬತ್ತ ಮೂರರಲ್ಲಿ ಈ ನಳಂದ ವಿಶ್ವವಿದ್ಯಾಲಯ ಬಖ್ತಿಯಾರ್ ಖಿಲ್ಜಿಯ ದಾಳಿಯಲ್ಲಿ ಸಂಪೂರ್ಣವಾಗಿ ನಾಶ ಆಗುತ್ತೆ. ಈ ಪಾಯಿಂಟ್ ಬಹಳ ಗಮನವನ್ನ ಕೊಟ್ಟು ಕೇಳಬೇಕು. ಸಾವಿರದ ಒಂದು ನೂರ ತೊಂಬತ್ ಮೂರರಲ್ಲಿ ಬಖ್ತಿಯಾರ್ ಖಿಲ್ಜಿಯ ದಾಳಿಯಲ್ಲಿ ಈ ನಳಂದ ವಿಶ್ವವಿದ್ಯಾಲಯ ಏನಾಗುತ್ತೆ, ಸಂಪೂರ್ಣವಾಗಿ ನಾಶ ಆಗುತ್ತೆ. ರೀಸೆಂಟ್ ಆಗಿ ನರೇಂದ್ರ ಮೋದಿಯವರು ಈ ನಳಂದ ವಿಶ್ವವಿದ್ಯಾಲಯದ ಒಂದು ಹೊಸ ಕ್ಯಾಂಪಸ್ ಅನ್ನ ಕೂಡ ಉದ್ಘಾಟನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಫಿನ್ಲ್ಯಾಂಡ್ನಲ್ಲಿ ನಡೆದ ಪಾವೋ ನುರ್ಮಿ ಗೇಮ್ಸ್ನಲ್ಲಿ ಚಿನ್ನದ ಪದಕ ಗೆದ್ದವರು ಯಾರು? ಆಯ್ಕೆಗಳು Neeraj Chopra, Tony Keranen, Oliver Helander, Anderson Peters. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ನೀರಜ್ ಚೋಪ್ರಾ ರೀಸೆಂಟ್ ಆಗಿ ಫಿನ್ಲ್ಯಾಂಡ್ನಲ್ಲಿ ನಡೆದಂತಹ ನೋರ್ಮಿ ಗೇಮ್ಸ್ ನಲ್ಲಿ ಚಿನ್ನದ ಪದಕವನ್ನ ಗೆಲ್ತಾರೆ. ಯಾವ ಕ್ರೀಡೆಯಲ್ಲಿ? ಜಾವ್ಲಿನ್ ಥ್ರೋ ವಿಭಾಗದಲ್ಲಿ ಗೆಲ್ತಾರೆ. ಸೊ ಗೋಲ್ಡನ್ ಬಾಯ್ ಅಂತ ಕೂಡ ಕರೀತಾರೆ. ಗೋಲ್ಡನ್ ಬಾಯ್ ಅಂತ ಯಾರಿಗೆ ಕರೀತಾರೆ? ನೀರಜ್ ಚೋಪ್ರಾ ಅವರಿಗೆ ಗೋಲ್ಡನ್ ಬಾಯ್ ಅಂತ ಕರೀತಾರೆ. ಸೊ ಈ ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಪ್ರತಿ ವರ್ಷ ಯಾವ ದಿನವನ್ನ ವಿಶ್ವ ನಿರಾಶ್ರಿತರ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ ಅಂತ ಪ್ರಶ್ನೆ.
ಆಯ್ಕೆಗಳು ಜೂನ್ ಹತ್ತೊಂಬತ್ತು, ಜೂನ್ ಇಪ್ಪತ್ತು, ಜೂನ್ ಇಪ್ಪತ್ತೊಂದು, ಜೂನ್ ಇಪ್ಪತ್ತೆರಡು. ಸೊ ಜೂನ್ ಇಪ್ಪತ್ತು ಪ್ರತಿ ವರ್ಷ ವಿಶ್ವ ನಿರಾಶ್ರಿತರ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಘೋಷವಾಕ್ಯ ಏನಿದೆ ಅಂದ್ರೆ ನಿರಾಶ್ರಿತರನ್ನ ಸ್ವಾಗತಿಸುವ ಜಗತ್ತಿಗೆ ಅನ್ನುವಂತಹ ಒಂದು ಘೋಷವಾಕ್ಯ ಇದೆ. ಸಾವಿರದ ಒಂಬೈನೂರ ಐವತ್ತೊಂದರ ನಿರಾಶ್ರಿತರ ಸಮಾವೇಶದ ಐವತ್ತನೇ ವಾರ್ಷಿಕೋತ್ಸವವನ್ನ ಗುರುತಿಸೋಕೆ ಎರಡ್ ಸಾವಿರದ ಒಂದರಲ್ಲಿ ಈ ಒಂದು ದಿನವನ್ನ ಸ್ಥಾಪನೆ ಮಾಡ್ತಾರೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ ಯಾವಾಗ ಸ್ಥಾಪನೆ ಮಾಡಿದ್ರು ಈ ದಿನವನ್ನ ಅಂತ, ಎರಡ್ ಸಾವಿರದ ಒಂದು. ಮುಂದಿನ ಪ್ರಶ್ನೆ, ಯಾವ ವಿಮಾನ ನಿಲ್ದಾಣ ಇತ್ತೀಚೆಗೆ ಸ್ವಯಂ ಸೇವಾ ಬ್ಯಾಗೇಜ್ ಡ್ರಾಪ್ ವ್ಯವಸ್ಥೆಯನ್ನ ಪರಿಚಯಿಸಿದ ದೇಶದಲ್ಲೇ ಮೊದಲನೇದು ಅಂತ ಕೇಳಿದ್ದಾರೆ. ಆಯ್ಕೆಗಳು ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸರ್ದಾರ್ ವಲ್ಲಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ರೀಸೆಂಟ್ ಆಗಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸೊ ಸ್ವಯಂ ಸೇವಾ ಬ್ಯಾಗೇಜ್ ಡ್ರಾಪ್ ವ್ಯವಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಇದು ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಇಂತಹ ವ್ಯವಸ್ಥೆಯನ್ನ ಆರಂಭ ಮಾಡಿದಂತಹ ಒಂದು ವಿಮಾನ ನಿಲ್ದಾಣ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತ ಸರ್ಕಾರ ಇತ್ತೀಚೆಗೆ ಅನುಮೋದಿಸಿದ ರಾಷ್ಟ್ರೀಯ ವಿಧಿ ವಿಜ್ಞಾನ ಮೂಲಸೌಕರ್ಯ ವರ್ಧಕ ಯೋಜನೆಯ ಗುರಿ ಏನು ಅಂತ ಪ್ರಶ್ನೆ. ಆಯ್ಕೆಗಳು ಆರೋಗ್ಯ ಮೂಲ ಸೌಕರ್ಯವನ್ನ ಸುಧಾರಣೆ ಮಾಡೋದು, ಕ್ರಿಮಿನಲ್ ಫೋರೆನ್ಸಿಕ್ ಮೂಲ ಸೌಕರ್ಯವನ್ನ ಬಲಪಡಿಸೋದು, ಶೈಕ್ಷಣಿಕ ಸೌಲಭ್ಯಗಳನ್ನ ಹೆಚ್ಚಿಸೋದು, ಸಾರಿಗೆ ವ್ಯವಸ್ಥೆಗಳನ್ನ ಅಭಿವೃದ್ಧಿಪಡಿಸೋದು. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಕ್ರಿಮಿನಲ್ ಫೋರೆನ್ಸಿಕ್ ಮೂಲ ಸೌಕರ್ಯವನ್ನ ಬಲಪಡಿಸೋದು ಈ ಒಂದು ರಾಷ್ಟ್ರೀಯ ವಿಧಿವಿಜ್ಞಾನ ಮೂಲಸೌಕರ್ಯ ವರ್ಧಕ ಯೋಜನೆಯ ಗುರಿ ಆಗುತ್ತೆ. ಭಾರತೀಯ ಸರ್ಕಾರ ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಗೆ ಸಹಾಯ ಮಾಡುವಂತಹ ಒಂದು ಉದ್ದೇಶದಿಂದ ವಿಧಿ ವಿಜ್ಞಾನ ಮೂಲಸೌಕರ್ಯವನ್ನ ಬಲಪಡಿಸೋಕೆ ರಾಷ್ಟ್ರೀಯ ವಿಧಿ ವಿಜ್ಞಾನ ಮೂಲಸೌಕರ್ಯ ವರ್ಧನ ಯೋಜನೆಗೆ ಅನುಮೋದನೆಯನ್ನ ಕೊಟ್ಟಿರುತ್ತೆ. ಹಾಗಾಗಿ ಈ ಒಂದು ಯೋಜನೆಯ ಉದ್ದೇಶ ಮುಖ್ಯವಾಗಿ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ.